ಫಸ್ಟ್ ಬಂದು ನಾವು ಕ್ಲೈಂಟ್ದು ಡೇಟ್ ಆಫ್ ಬರ್ತ್ ತೊಗೋತೀವಿ, ಅದಾದಮೇಲೆ ನೇಮ್ ತೊಗೋತೀವಿ, ಫುಲ್ ನೇಮ್ ಅಂದರೆ ಡಾಕ್ಯುಮೆಂಟಲ್ಲಿ ಏನು ಕರೀತಾರೆ ಮತ್ತು ಯೂಶ್ವಲ್ ಆಗಿ ಮನೇಲೆ ಅಕ್ ಮನೇಲೆಲ್ಲ ಹೇಗೆ ಕರೀತಾರೆ, ಆಫೀಸಲ್ಲೆಲ್ಲ ಫ್ರೆಂಡ್ಸೆಲ್ಲ ಹೇಗೆ ಕರೀತಾರೆ ಅದನ್ನು ತೊಗೋತೀವಿ. ಡೇಟ್ ಆಫ್ ಬರ್ತಲ್ಲಿ ಫಸ್ಟು ಡ್ರೈವರ್ ನಂಬರ್ ಮತ್ತು ಕಂಡಕ್ಟರ್ ನಂಬರನ್ನು ಕ್ಯಾಲ್ಕುಲೇಟ್ ಮಾಡ್ಕೋತೀವಿ. ಡ್ರೈವರ್ ನಂಬರ್ ಬಂದು ನಮ್ಮ ಡೇಟ್, ನಾವು ಯಾವ ಡೇಟಲ್ಲಿ ಹುಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್ ಸೆವೆಂತ್ ಅಂದರೆ seven is my driver number. ಅಕಸ್ಮಾತ್ ಅದೇ ಸಿಕ್ಸ್ಟೀನ್ತ್ ಬಾರ್ನ್ ಆಗಿರ್ತಾರೆ ಅಂದರೆ ಒನ್ ಪ್ಲಸ್ ಸಿಕ್ಸ್ ಸೇರಿ ಸೆವೆನ್ ಆಗುತ್ತೆ, ಕಾಂಪೊನೆಂಟ್ ನಮ್ ನಂಬರ್ ಸೇರಿ ಸೆವೆನ್ ಆಗುತ್ತೆ. ಸೊ ಅದನ್ನು ತೊಗೋತೀವಿ. ಆ್ಯಂಡ್ ಕಂಡಕ್ಟರ್ ನಂಬರ್ ಬಂದು ಡೇಟು, ಮಂತು, ಇಯರ್ ಈ ಮೂರನ್ನು ಕೂಡಿಸಿದಾಗ ಮಾತ್ರ ನಮಗೆ ಕಂಡಕ್ಟರ್ ನಂಬರ್ ಬರೋದು. ಸೊ ಯಾ ಈ ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಬರುತ್ತೆ, ಒಂದು ಡ್ರೈವರ್ ನಂಬರ್, ಇನ್ನೊಂದು ಕಂಡಕ್ಟರ್ ನಂಬರು. ಹೊಂದಾಣಿಕೆ ಇದೆಯಾ ಇಲ್ವಾ ಅಂತ. ಅಕಸ್ಮಾತ್ ಹೊಂದಾಣಿಕೆ ಇಲ್ಲ, for example four two combination ಇಲ್ಲ eight two combination, eight one combination, ಇದೆಲ್ಲ ಬಂದು ಆ್ಯಂಟಿ ನಂಬರ್ಸ್ ಅಂತ ಹೇಳ್ತಾರೆ. ಆ್ಯಂಟಿ ನಂಬರ್ಸನ್ನು ಈ ರೀತಿನೂ ತೊಗೋಬೋದು, ಎನಿಮಿ ನಂಬರ್ಸ್ ಅಂತ. ಒಬ್ರಿಗೆ ಒಬ್ರು ಕಂಡ್ರೆ ಆಗಲ್ಲ ಅಷ್ಟೇ. ಒಂದೊಂದು ನಂಬರ್ನ ಒಂದೊಂದು ಪ್ಲ್ಯಾನೆಟ್ಗೆ ರೆಸೊನೇಟ್ ಮಾಡಿರ್ತಾರೆ. ಸೊ ಈ ಪ್ಲ್ಯಾನೆಟು ಆ ಪ್ಲ್ಯಾನೆಟಿಗೆ ಆಗಲ್ಲ ಅಂದಾಗ ನಾವು ನೇಮ್ ನಂಬರನ್ನು ಒಳಗೆ ತೊಗೊಬರ್ತೀವಿ. ಸೊ ನೇಮ್ ನಂಬರ್ ಏನಕ್ಕೆ ಅಂದರೆ ಒಂಥರ ಏಜೆಂಟ್ ನಂಬರ್ ಥರ. ಅದರಿಂದ ಈಗ ಡ್ರೈವರ್ ನಂಬರ್ಗೂ ಸಪೋರ್ಟ್ ಆಗಬೇಕು, ಕಂಡಕ್ಟರ್ ನಂಬರ್ಗೂ ಸಪೋರ್ಟ್ ಆಗಬೇಕು, ಮೀಡಿಯೇಟರ್ ಥರ ಮಧ್ಯ ಬಂದು ನಿಲ್ಲುತ್ತೆ. ಗೇಮ್ ಚೇಂಜರ್. ಡೇಟ್ ಆಫ್ ಬರ್ತಲ್ಲಿ ನಾವು ಏನು ಬದಲಾವಣೆಗಳು ಮಾಡೋಕ್ಕಾಗಲ್ಲ, ಆದರೆ ಗೆ ನೇಮ್ ಚೇಂಜ್ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ತುಂಬ ಒಳ್ಳೆ ಟ್ರಾನ್ಸ್ಫಾರ್ಮೇಷನನ್ನು ನಾವು ತೊಗೋಬೋದು. ಸೊ ಅದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಮದುವೆ ಆಗ್ತಿದ್ದೀವಿ ಅಂತ ಅಂದರು ಪಾ ಪೇ ಅಂದರೆ ಪಾರ್ಟ್ನರ್ಸ್ ಏನಿರ್ತಾರೆ ಅವ್ರದ್ದು ಡೇಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರಿಬ್ಬರದ್ದು ಹೊಂದಾಣಿಕೆ ಇದೆಯಾ ಇಲ್ವಾ, ಇಲ್ಲ ಬಿಸ್ನೆಸ್ ಪಾರ್ಟ್ನರ್ಸ್ ಆಗ್ತಿದ್ದೀವಿ ಅಂದರೆ ಚೆಕ್ ಮಾಡ್ಬೋದು. ನಮಗೆ ಲಕ್ಕಿ ಕಲರ್ಸ್, ಲಕ್ಕಿ ಡೇಟ್ಸ್ ಇವೆಲ್ಲ ನಾನು ಬೇಸಿಕ್ಕಾಗಿ ಹೇಳ್ತಾ ಬರ್ತೀನಿ ಕ್ಲೈಂಟ್ಸ್ಗೆ. ಅದಾದಮೇಲೆ ಮೇಜರಾಗಿ ಅವ್ರಿಗೇನಾದ್ರು ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ ಅಂದರೆ ಅದು ಕೆಲವು ನಂಬರ್ಸಲ್ಲಿ ಗೊತ್ತಾಗುತ್ತೆ. ಹಾಗೆ ವೆಲ್ತಲ್ಲಿ ಪ್ರಾಬ್ಲಮ್ ಇದೆ, ಫೈನಾನ್ಸ್ ನಿಲ್ತಾ ಇಲ್ಲ, ಇದೆಲ್ಲ ಬೇಸಿಕ್ ನೀಡ್ಸ್. ಯಾವ ನಂಬರ್ ಇದೆ ಗ್ರಿಡ್ಡಲ್ಲಿ, ಯಾವ ನಂಬರ್ ಇಲ್ಲ ಅನ್ನೋದನ್ನ ನೋಡ್ತೀನಿ. ಮಲ್ಟಿಪಲ್ ನಂಬರ್ಸ್ ಅಪ್ಲಿಕ್ಷನ್ ಅಂದರೆ ಒಂದೇ ಸ ಒಂದೇ ಡೇಟ್ ಆಫ್ ಬರ್ತಲ್ಲಿ ಡಬಲ್ ಟೈಮ್ ಒನ್ ಬರ್ಬೋದು, ತ್ರಿಬಲ್ ಟೈಮ್ ಬರ್ಬೋದು. ಅದರಿಂದ ಏನು ಎಫೆಕ್ಟ್ಸ್ ಆಗುತ್ತೆ. ಎಕ್ಸಾಂಪಲ್ ತೊಗೊಳೋದಾದರೆ ಒನ್ ಒನ್ ಒಂದೇ ಒಂದು ಸತಿ ರಿಪೀಟ್ ಆದರೆ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರುತ್ತೆ. ಬಟ್ ಮುಂದೆ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಹೆದರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಆ ಜಾಗದಲ್ಲಿ ಏನು ಮಾತಾಡಬೇಕು ಅಂತ, ಬಟ್ ಅವ್ರು ಮಾತಾಡಲ್ಲ, ಹಿಂಜರಿಕೆ ಇರುತ್ತೆ ಅಂತ. ಬಟ್ ಅದೇ number one double time affliction ಆಯಿತು, ರಿಪೀಟ್ ಆಯಿತು ಅಂದರೆ ಅವ್ರು ಯಾವುದೇ ರೀತಿ ಹಿಂಜರಿಕೆ ಇರೋಲ್ಲ, ಯಾವುದೇ ಸ್ಟೇಜ್ ಫಿಯರ್ ಇರೋಲ್ಲ, ಮುಂದೆ ನಿಂತು ಮಾತಾಡ್ತಾರೆ. ಈ ರೀತಿ ಒಂದೊಂದು ನಂಬರ್ಗೂ ಒಂದೊಂದು ಸತಿ ಆ್ಯಡ್ ಆಗ್ತಾ ಆಗ್ತಾ, for example two multiple times ಆಗ್ತಾ ಇದೆ ಅಂದರೆ ಅದ್ರದ್ದು ನೆಗೆಟಿವ್ ಇಂಪ್ಯಾಕ್ಟ್ ಒಳಗಡೆ ಬರ್ತಾ ಇದೆ. ಅದನ್ನು ರೆಡ್ಯೂಸ್ ಮಾಡೋಕ್ಕೆ ಏನು ಮಾಡ್ಬೋದು? ಮೇಜರಾಗಿ ಡಬಲ್ ಟು, ತ್ರಿಬಲ್ ಟು ಇದೆಲ್ಲ ಜಾಸ್ತಿ ಕಾಣಿಸ್ಕೊಂಡ್ರೆ ಅವ್ರಿಗೆ ಡಿಪ್ರೆಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಬೇಗ ಮನ್ಸಿಗೆ ತೊಗೊಬಿಡ್ತಾರೆ, ಏನಾರು ಒಂದು ವರ್ಡ್ ಹೇಳಿದ್ರು, ಕಾಮನ್ನಾಗಿ ಹೇಳಿದ್ರು ಅದನ್ನು ಬೇಗ ಹರ್ಟ್ ಆಗೋಗ್ತಾರೆ. ಆ ರೀತಿ ಡಬಲ್ ತ್ರೀನೂ ತೊಗೋಬೋದು ಬೇಕಾದ್ರೆ. ಅವ್ರು ಏನು ಅನ್ಕೋತಾರೆ, ಎಲ್ಲದೂ ನನಗೆ ಗೊತ್ತು, ನಾನೇ ತುಂಬ ನಾಲೆಜಬಲ್ ಅಂತ ಹೇಳ್ಕೊತಾರೆ. ಮತ್ತು ಯಾರ ಮುಂದೆನೂ ಅವರು ಮಾತಿನಲ್ಲಿ ಅವ್ರನ್ನ ಸೋಲ್ಸೋಕ್ಕಾಗಲ್ಲ, ಎಲ್ಲದಕ್ಕೂ ಒಂದು ಕ್ಲಾರಿಫಿಕೇಷನ್ ಕೊಡ್ತಾರೆ, ಒಂದು ಉತ್ತರ ಕೊಡ್ತಾರೆ. ಕಲ್ಲು ಅಂದರೆ ಕಲ್ಲು, ಆ ರೀತಿ ಅವ್ರು ಮಾತಾಡಬೇಕು, ಆ ಥರ ಇರ್ತಾರೆ. ಫೋರ್ ಬಂದು ತುಂಬ ಆರ್ಗನೈಸ್ಡ್ ವೇ ಇರ್ತಾರೆ, ಡಿಸಿಪ್ಲಿನ್ಡ್ ಆಗಿರ್ತಾರೆ, time to time, out of the box thinking ಇರ್ತಾರೆ ಅವರು. ಫಾರ್ ಎಕ್ಸಾಂಪಲ್ ನೀವು three forty five meeting shift ಸ್ಟಾರ್ಟ್ ಮಾಡಿದ್ರೆ ಟೆನ್ ಮಿನಿಟ್ಸ್ ಬಿಫೋರ್ ರೆಡಿಯಾಗಿ ಬಂದು ನಿಂತಿರ್ತಾರೆ. ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅವರು. ಟೈಮ್ ಡಿಸಿಪ್ಲಿನ್ಡ್ ಆಗಿರಬೇಕು, ಅವ್ರಿಗೆ ಸುತ್ತಮುತ್ತನೂ ಅಷ್ಟೇ ಕ್ಲೀನಾಗಿರಬೇಕು. ಒಂದೊಂದು ವಸ್ತುಗಳೆಲ್ಲೆಲ್ಲಿ ಇಟ್ಟಿರ್ತಾರೆ ಅಂದರೆ ಅಲ್ಲಲ್ಲೇ ಇರಬೇಕು, ಆ ಥರ ಇರ್ತಾರೆ ಪರ್ಟಿಕ್ಯುಲರ್ ಆಗಿ. ಮತ್ತು ಫೈವ್ ಮರ್ಕ್ಯೂರಿ ನಂಬರ್. ಮರ್ಕ್ಯೂರಿ ಬಂದು ತುಂಬ ತುಂಬ ಚಿಕ್ಕ ಮಕ್ಕಳು ಆಡ್ತಾರಲ್ಲ, ರಾಜ್ಕುಮಾರನ್ ನಂಬರ್ ಅಂತ ಹೇಳ್ತೀವಿ ನಾವು ಫೈವ್ಗೆ ಮರ್ಕ್ಯೂರಿನ. ಆ ಥರ ಮೈಂಡ್ಸೆಟ್ಟಲ್ಲೇ ಇರ್ತಾರೆ, ತುಂಬ ಜಾಯ್ಫುಲ್ಲು, ಲಕ್ಕಿಯೆಸ್ಟ್ ನಂಬರ್ ಅಂತ ಕೂಡ ಹೇಳ್ತೀವಿ ನಾವು ಡೇಟ್ ಆಫ್ ಬರ್ತಲ್ಲಿ. ಯಾಕಂದರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಪಾಪ್ಯುಲೇಷನ್ಗೆ ಫೈವ್ ಮಿಸ್ಸಿಂಗ್ ಇರುತ್ತೆ. ಅದು ಬ್ಯಾಲೆನ್ಸ್ಡ್ ನಂಬರ್. ಎಲ್ಲದರಲ್ಲೂ ಯಾವುದೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ ಅದು ಬ್ಯಾಲೆನ್ಸ್ ಮಾಡಿಬಿಡುತ್ತೆ. ಮತ್ತು ನಮ್ಮ numerology ಲಿ ಎಂಟು ಥರದ ಯೋಗ ಇದೆ ಲೋಶೋ ಗ್ರಿಡಲ್ಲಿ. ಅದರಲ್ಲಿ ಫೈವ್ ನಂಬರ್ ಒಂದು ಮಿಸ್ ಆದರೆ ಎಂಟು ಯೋಗಗಳು ಬರಲ್ಲ. ಅಷ್ಟು ಪವರ್ ಇದೆ ಫೈವ್ ನಂಬರ್ಗೆ. ಫೈವ್ ಬಂದು ಲೋಶೋ ಗ್ರಿಡಲ್ಲಿ ಮಧ್ಯ ಬಂದು ನಿಂತ್ಕೊಳ್ಳುತ್ತೆ. ಅಂದರೆ ಎಲ್ಲ ಫ್ರೆಂಡ್ಲಿ ನಂಬರ್ಸೇ, ಫೈವ್ಗೆ ಎನಿಮಿ ನಂಬರ್ ಅನ್ನೋದೇ ಇಲ್ಲ. ಅದೇ ಸಿಕ್ಸಿಗೆ ಬರ್ತೀವಿ ಈಗ. ಸಿಕ್ಸ್ ಅಂದರೆ ವೀನಸ್ ನಂಬರು. ವೀನಸ್ ಅಂದರೆ ತ್ರೀಗೂ ಟೀಚರ್ ಅಂತ ಹೇಳ್ತೀವಿ, ಸಿಕ್ಸ್ನು ಟೀಚರ್ ಅಂತ ಹೇಳ್ತೀವಿ. ತ್ರೀ ಬಂದು ಒಂಥರ ಸಾಫ್ಟ್ ಟೀಚರ್, ನಿಧಾನಕ್ಕೆ ಹೇಳಿ ಅರ್ಥ ಮಾಡಿಸೋವರೆಗೂ ಪ್ರಯತ್ನ ಪಡ್ತಾರೆ. ಆದರೆ ಸಿಕ್ಸ್ ಬಂದು ತುಂಬ ರಫ್ ಆ್ಯಂಡ್ ರೂಡ್ ಟೀಚರ್ ಥರ, ಕಲಿಯೋದಿದ್ರೆ ಕಲಿಬೇಕು, ಇಲ್ಲಾಂದರೆ ಬೇಡ ಅನ್ನೋ ಥರ, ದಂಡಂ ದಶಗುಣಮನಲ್ವಾ ಆ ರೀತಿ. ಸೊ ಸೆವೆನ್ ಬಂದು ಕೇತು. ಫೋರು ಮತ್ತು ಸೆವೆನ್ನ ಶ್ಯಾಡೋ ಪ್ಲಾನೆಟ್ಸ್ ಅಂತ ಹೇಳ್ತೀವಿ, ರಾಹು ಕೇತು. ಅದನ್ನು ಒರಿಜಿನಲ್ ಪ್ಲಾನೆಟ್ ಅಂತ ಹೇಳಲ್ಲ, ಶ್ಯಾಡೋ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಕೇತು ಬಂದು ಏನಂದರೆ ಹೆಡ್ ಪಾರ್ಟ್ ಇರಲ್ಲ, ಬಾಡಿ ಪಾರ್ಟ್ ಮಾತ್ರ ಇರುತ್ತೆ. ಯಾವಾಗಲೂ ಹಾರ್ಟಿಂದ ಯೋಚನೆ ಮಾಡ್ತಾರೆ ಅವ್ರು. ಯಾವಾಗಲೂ ಅವ್ರಿಗೆ ಪಾಸಿಟಿವ್ ನೆಗೆಟಿವ್ ಒಂದೇ ಪಾಯಿಂಟ್ ಏನು ಅಂದರೆ ಬೇಗ ನಂಬಿಡ್ತಾರೆ ಜನನ, ಹಾಗೆ ಅವರಿಂದನೇ ಬೇಗ ಹರ್ಟ್ ಆಗ್ತಾರೆ. ತಿರ್ಗಾ ಅವ್ರನ್ನೇ ಹೋಗ್ಲಿ ಪಾಪ ಅಂತ ನಂಬ್ತಾರೆ ಆ ರೀತಿ. ಎಂಟು ಬಂದು ಶನಿ ನಂಬರು. ಶನಿ ನಂಬರು ಅಂದರೆ ಎಲ್ಲ ಹೆದರ್ತಾರೆ. ಹೆದರ್ತಾರೆ ಇನ್ the sense ಏನು ಅಂದರೆ ಸ್ಟಾರ್ಟಿಂಗಿಂದ ಲೈಫಲ್ಲಿ ಸ್ವಲ್ಪ ಜಾಸ್ತಿ ಸ್ಟ್ರಗಲ್ ಯಾರು ಪಡ್ತಾರೆ ಅಂದರೆ ಎಂಟು ನಂಬರ್. ಹಾಗಂತ ಅವ್ರು ಸಕ್ಸಸ್ ಕಾಣಲ್ಲ ಅಂತ ಎಲ್ಲೂ ಇಲ್ಲ. ಯಾಕಂದರೆ ಶನೇ ಶನೇ ಶನೇಶ್ವರ ಅಂತ ಹೇಳ್ತೀವಿ. ಏನಂಗಂದ್ರೆ ಅಂದರೆ ನಿಧಾನವಾಗಿ ನಿಧಾನವಾಗಿ ನೀನು ಹಾರ್ಡ್ ವರ್ಕ್ ಮಾಡು, ನಿನ್ನ ಸಕ್ಸಸ್ಸನ್ನು ನಾನು ಕೊಟ್ಟೇ ಕೊಡ್ತೀನಿ ಅಂತ ಶನೇಶ್ವರ ಹೇಳ್ತಾನೆ. ಅದೇ ಸ್ಲೋ ಸಕ್ಸಸ್ ಸಿಕ್ಕಿದ್ರೆ ಮಾತ್ರ ಹೈ ಲೆವೆಲ್ವರೆಗೂ ಹೋಗ್ತಾರೆ. ಯಾರೀಗ ಪ್ರೆಸೆಂಟ್ ಏಯ್ಟ್ ನೀವು ನೋಡಿದ್ರೆ ನಮ್ಮ ನರೇಂದ್ರ ಮೋದಿ ಅವ್ರ ಸರ್ದು ಅವ್ರದ್ದು ಏಯ್ಟ್ ಬಂದಿದೆ. ಸ್ಟಾರ್ಟಿಂಗ್ ಲೈಫ್ ತುಂಬ ಸ್ಟ್ರಗಲ್ ಇತ್ತು, ಬಟ್ ಅವ್ರು ಈಗಿರೋ ಪೊಸಿಷನ್ನ ಯಾರೂ ಮುಟ್ಟಕ್ಕಾಗಲ್ಲ ಅಲ್ವಾ. ಅದೇ ಏನು ಮಾಡ್ತಾರೆ ಗೊತ್ತಾ, ಈ ಎಂಟನೇ ತಾರೀಕಿರೋರು ಸ್ಟಾರ್ಟಿಂಗಿಂದ ಸ್ಟ್ರಗಲ್ ಸ್ಟ್ರಗಲ್ ಅಂತ ನೋಡ್ತಾರೆ. ಅಂಥ ಟೈಮಲ್ಲಿ ತಾಳ್ಮೆ ಇಲ್ಲ ಅಂದರೆ, ಕೆಟ್ಟ ಕರ್ಮಗಳನ್ನು ಮಾಡ್ಕೊಂಡು ಬಂದರೆ ಅವರಿಗೆ ಸಕ್ಸಸ್ಸನ್ನು ಮುಟ್ಲಿಕ್ಕಾಗಲ್ಲ. ಈ ರೀತಿ ಕೆಲವೊಂದು ಕಾಂಬಿನೇಷನ್ಗಳು. ನೈನ್ ಬಂದು ಕಮಾಂಡರ್ ಅಂತ ಹೇಳ್ತೀವಿ. ಕಮಾಂಡರ್ ಅಂದರೆ ನೈನ್ಗೆ ಹೆಂಗೆ ಅಂದರೆ ಒಂದು ಕೀವರ್ಡೇ ಇದೆ, ಅನ್ಪ್ರಿಡಿಕ್ಟೇಬಲ್. ಅವರು ಇನ್ನೊಬ್ಬರಿಂದ ಸಹಾಯ ತಗೊಳಕ್ಕೂ ಇಷ್ಟಪಡಲ್ಲ, ಮತ್ತು ಈಗಿದ್ದವ್ರು ತಕ್ಷಣ ಹೇಗಾಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಎರಡನೇ ನಂಬರ್ಗೆ ಫ್ರಿಕ್ಲಿಂಗ್ ಮೈಂಡ್ ಅಂತ ಹೇಳಿದ್ರೆ ಇವ್ರಿಗೂ ಫ್ರಿಕ್ಲಿಂಗ್ ಮೈಂಡೇ, ಸ್ವಲ್ಪ ಡಿಫ್ರೆಂಟ್ ವೇಯಲ್ಲಿ ಫ್ರಿಕ್ಲಿಂಗ್ ಮೈಂಡ್ ಅಷ್ಟೇ. ಸ್ವಲ್ಪ ಮೂಡಿ ಇರ್ತಾರೆ, ಯಾಕೆ ನಾನು ತಗೋಬೇಕು, ನನ್ನ ಕೈಲೆಲ್ಲ ಮಾಡೋಕ್ಕಾಗುತ್ತೆ ಅನ್ನೋ ಕಾನ್ಸೆಪ್ಟ್ ಇರುತ್ತೆ. ಇದೆಲ್ಲ ನಾನು ಹಿಂಗೆ ಹೇಳಿದ್ದು ಡೈ ಡ್ರೈವರ್ ನಂಬರು ಡೈರೆಕ್ಟಾಗಿ ಒನ್ ಟೂ ತ್ರೀ ಫೋರ್ ಆ ಥರ ಬಂದಾಗ ಕೆಲವೊಬ್ರೀಗ ಟ್ವೆಂಟಿ ಥರ್ಡ್ ಬಾರ್ನ್ ಆಗಿರ್ತಾರೆ. ಸೊ ಟೂ ತ್ರೀ ಜಾಯ್ನ್ ಆಗಿ ಫೈವ್ ಬರ್ತಾ ಇದೆ. ಅವ್ರದ್ದು ಮೇನ್ ನಂಬರ್ ಡ್ರೈವರ್ ಫೈವ್ ಆಗಿರುತ್ತೆ, ಬಟ್ ಟೂದು ಕಮಾಡಿಟೀಸು ಸ್ವಲ್ಪ ಇರುತ್ತೆ, ತ್ರೀದು ಕಮಾಡಿಟೀಸು ಸ್ವಲ್ಪ ಇರುತ್ತೆ. ಸೊ ಇವೆರಡೂ ಸೇರಿ ಐದು ಫೈ ಮರ್ಕ್ಯೂರಿದು ಪರ್ಸ್ನಾಲಿಟಿ ಜಾಸ್ತಿ ಕಾಣುತ್ತೆ. ಸೊ ಕಾಂಪೊನೆಂಟ್ ನಂಬರ್ ಏನಿದೆ ಅಂತ ನೋಡಬೇಕು. ಮತ್ತು ಕೆಲವೊಂದು ಕಾಂಬಿನೇಷನಲ್ಲಿ driver number, conductor number three six combination ಅಂತ ತಗೊಂಡ್ರೆ ಅಂಥವ್ರು ಪ್ರೊಫೆಷ್ನಲ್ ಲೈಫಲ್ಲಿ ತುಂಬ ಸಕ್ಸಸ್ ಕಾಣಿಸಿರ್ತಾರೆ. ಬಟ್ ಪರ್ಸ್ನಲ್ ಲೈಫ್ ಮ್ಯಾರೇಜ್ ಅಂತ ಬಂತಿದ್ದಂಗೆ ಒಂದು question mark. Twenty sixth born ಇರ್ತಾರೆ, ಆಲ್ಮೋಸ್ಟ್ ಟ್ವೆಂಟಿ ಸಿಕ್ಸ್ತ್ ಬಾರ್ನ್ ಮ್ಯಾರೇಜಲ್ಲಿ ಇಶ್ಯೂಸ್ ಇದ್ದೇ ಇರುತ್ತೆ. ಸೊ ಇದನ್ನು ಬರೀ ಡೇಟಿಂದನೂ ನೋಡ್ಬೋದು, ಬಟ್ ಅದು ಬಿಟ್ಟು ನಾವು ಲೋಶೋ ಗ್ರಿಡಲ್ಲಿ ಚಾರ್ಟ್ ಹಾಕಿದಾಗ ಯಾಕೆ ಎಕ್ಸಾಕ್ಟ್ ರೀಸನ್ ಅಂತ ನಾವು ತಿಳ್ಕೊಬೋದು. ನೀವು numerology ಯಾಕೆ ತೊಗೋಬೇಕು, ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಅಂದರೆ, ನಾವು ಯಾವ ಲೈಫ್ ಪಾತಲ್ಲಿ ಈಗ ಹೋಗ್ತಾ ಇದ್ದೀವಿ professionally, eighty to ninety percent ಜನರು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಏನು ಇಷ್ಟ, ಯಾವುದ್ರಲ್ಲಿ ಆಸಕ್ತಿ ಇದೆ ಅದನ್ನು ಕೆಲಸ ಮಾಡ್ತಾಯಿಲ್ಲ. ಜಸ್ಟ್ ಸ್ಯಾಲ್ರಿ ಪರ್ಪಸ್ಸು, ನಮ್ಮ ಫೈನಾನ್ಷಿಯಲ್ ನೀಡ್ಸನ್ನು ಫುಲ್ಫಿಲ್ ಮಾಡ್ಕೊಳಕ್ಕೆ ನೋಡ್ತಾರೆ. ನೀವು ಎಷ್ಟೇ ಹೋಗಿ ಒಂದು ಮೆಜಾರಿಟಿ ಒಂದು ಹಂಡ್ರೆಡ್ ಪೈ ಒಂದು ಕಂಪ್ನಿಗೆ ಹೋಗಿ ನೀವು ಕೇಳಿ ಬೇಕಾದರೆ ಎಲ್ಲರೂ ವರ್ಕ್ ಪ್ರೆಷರು, ಇದ್ರಲ್ಲಿ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇದ್ರಲ್ಲಿ ನನಗೆ ಏನು ಖುಷಿ ಕೊಡ್ತಾ ಇಲ್ಲ, ನಾನು ಏನು ಹೊಸ್ದಾಗಿ ಕಲಿತಾ ಇಲ್ಲ ಅಂತೆಲ್ಲ ಹೇಳ್ತಾರಲ್ವ. ಸೊ ಇದರಿಂದ ತಿಳ್ಕೊಳ್ಳೋದ್ರಿಂದ ಲೈಫ್ ಪಾತ್ ನಮ್ಮ ಕರೆಕ್ಟಾಗಿ ಯಾವ ಪ್ರೊಫೆಷನ್ಗೆ ಹೋಗಬೇಕು, ಯಾವುದ್ರಲ್ಲಿ ಸಕ್ಸಸ್ ಸಿಗುತ್ತೆ ಅನ್ನೋದನ್ನು ತಿಳ್ಕೊಬೋದು. ಇನ್ನೊಂದು ನೇಮ್ ಯಾಕೆ ತಪ್ಪಾಗಿದೆ, ಅದರಿಂದ ಏನು ಬದಲಾವಣೆಗಳು ಮಾಡ್ಕೋಬೋದು. ಈಗ ನಾವೇನು ತುಂಬ ದೊಡ್ಡ ದೊಡ್ಡ ರೆಮಿಡೀಸ್ ಹೇಳಲ್ಲ ಅಲ್ವಾ, ಸಣ್ಣ ಪುಟ್ಟ ರೆಮಿಡೀಸ್ ಲೈಫಲ್ಲಿ ಇಲ್ಲ ನಮ್ಮ ಮನೇಲಿ ನಾವು ಏನು ಇರ್ತೀವಿ ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಮ ಲೈಫ್ ಕರೆಕ್ಟಾಗಿ ಹೋಗುತ್ತೆ ಅಂದರೆ ಯಾಕೆ ಮಾಡ್ಕೋಬಾರ್ದು ಅಲ್ವಾ? ಸೊ ಅದರಿಂದ ನಿಮಗೆ ಲೈಫ್ ಟ್ರಾನ್ಸ್ಫಾರ್ಮ್ ಆಗುತ್ತೆ. ನಿಮ್ಮ ನಿಮ್ಗೆ ಏನು ಹಾರ್ಡ್ಶಿಪ್ಗಳು ನಡೀತಾ ಇದೆ, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಫೈನಾನ್ಸಲ್ಲಾಗಿರ್ಬೋದು, ಹೆಲ್ತಲ್ಲಾಗಿರ್ಬೋದು, ಇದೆಲ್ಲವನ್ನು ನಾವು ನ್ಯೂಮರಾಲಜಿಲ್ ರೆಮಿಡೀಸಿಂದನೇ ಸರಿ ಮಾಡ್ತಾ ಇದ್ದೀವಿ. ಸೊ ಅದು ತುಂಬ ಇಂಪಾರ್ಟೆಂಟ್ ನಿಮಗೆ. ಈಗ ಅಟ್ ಪ್ರೆಸೆಂಟ್ numerology ರೀಡಿಂಗ್ ಅವರು ಏನು, ಅವ್ರ ಡೇಟ್ ಆಫ್ ಬರ್ತ್ ಏನು ಹೇಳ್ತಾ ಇದೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಿರಬೇಕು ಫಸ್ಟ್. ಒಂದು ಮೇಜರ್ ಪ್ರೊಫೆಷನ್ ಪ್ರೊಫೆಷನ್ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ತಿಳ್ಕೊಬೇಕು. ಇನ್ನೊಂದು ಫೈನಾನ್ಷಿಯಲ್ ಲೆವೆಲ್, ಈ ಪ್ರ ಈ ಸೊಸೈಟಿಲಿ ನಾವು ಬದುಕಬೇಕು ಅಂದರೆ ಏನು ಬೇಕಾಗಿರೋದು ಹಣ, ಹಣಕಾಸು ಹೇಗಿರುತ್ತೆ ಏನು, ಅದನ್ನು ಅನುಭವಿಸೋಕ್ಕೆ ಆರೋಗ್ಯ ಕೊಟ್ಟಿದ್ದಾನ ಭಗವಂತ, ಕೊಟ್ಟಿಲ್ಲ ಅಂದರೆ ಏನು ರೆಮಿಡೀಸ್ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋಬೇಕು. ಈ ಮೂರು ಬಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಸ್. ಈ ಮೂರು ವಿಷಯಗಳನ್ನು ನೀವು ತಿಳ್ಕೊಂಡಿರಬೇಕು ನಿಮ್ಮ ಬಗ್ಗೆ.